ರಾಜ್ಯಮಟ್ಟದ ಉತ್ತಮ ಪ್ರಾಂಶುಪಾಲ ಪ್ರಶಸ್ತಿ ಪುರಸ್ಕೃತ ಶ್ರೀ ಆನಂದ ಎಸ್. ಕೋಳಿ ಇವರ ಅಭಿನಂದನಾ ಸಮಾರಂಭ. ನನಗೆ ದೊರೆತ ಈ ರಾಜ್ಯಮಟ್ಟದ ಉತ್ತಮ ಪ್ರಾಂಶುಪಾಲ ಪ್ರಶಸ್ತಿ ಸಂತೃಪ್ತಿ ತಂದಿದೆ ಎಂದು ಆನಂದ ಕೋಳಿ ಹೇಳಿದರು. ಮಜಲಟ್ಟಿ ಸರಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆದ ಅಭಿನಂದನಾ ಸಮಾರಂಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಪ್ರಾಚಾರ್ಯ ಆನಂದ ಕೋಳಿ, ನನಗೆ ಲಭಿಸಿದ ಈ ಪ್ರಶಸ್ತಿಯನ್ನ ಮೊಟ್ಟ ಮೊದಲು ದಿವಂಗತ BR ಸಂಗಪ್ಪಗೋಳ ಅವರಿಗೆ ಅರ್ಪಿಸುತ್ತೇನೆ ಹಾಗೂ ಇದು ನನ್ನ ಉಪನ್ಯಾಸಕ ಬಳಗಕ್ಕೆ, ಬೋಧಕೇತರ ಸಿಬ್ಬಂದಿಗೆ, ಗ್ರಾಮಸ್ಥರಿಗೆ, ಕಾಲೇಜು ಸುಧಾರಣಾ ಸಮಿತಿ ಹಾಗೂ ವಿದ್ಯಾರ್ಥಿಗಳಿಗೆ ಸಂದ ಗೌರವವಾಗಿದೆ ಎಂದರು. ಪ್ರಾರ್ಥನಾ ಗೀತೆಯನ್ನ ಅಂಜಲಿ ಸೊಲಬಣ್ಣ ಮತ್ತು ಸಂಗಡಿಗರು ಹಾಡಿದ್ರು. ಸ್ವಾಗತ ಗೀತೆಯನ್ನ ಸುಹಾಸಿನಿ ಸನದಿ ಮತ್ತು ಸಂಗಡಿಗರು ಪ್ರಸ್ತುತಪಡಿಸಿದ್ರು. ಕಾರ್ಯಕ್ರಮದಲ್ಲಿ ನಿಗದಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ VV Koladura, BR Sangappagowla ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ರುದ್ರಪ್ಪ ಸಂಗಪ್ಪಗೋಳ, ಸಾಹಿತಿ SY Hanji, MD Chougala, Ravindra Kagale, HS Takkanavar, SD Nagarale, TM Makanadara ಅನಿಸಿಕೆಗಳನ್ನು ಹಂಚಿಕೊಂಡರು.
ತಾಲೂಕು ಪಂಚಾಯತಿ ಎಲೆಕ್ಷನ್ ಇತ್ತ ಅನ್ಕೊಂತೀನಿ. ಸೊ ಸರ್ ಪ್ರೆಸಿಡಿಂಗ್ ಆಫೀಸರ್ ಆಗಿದ್ದರು. ನಾನಾಗ ಗೌರ್ಮೆಂಟ್ ಸ್ಕೂಲಲ್ಲಿ ಪ್ರೈಮರಿ ಟೀಚರಾಗಿ ಕೆಲಸ ಮಾಡ್ತಿದ್ದೆ. ಸೊ ಸೇಂಡೂರಿಗೆ ನಾನು ಸರ್ ಕೂಡ ಎಲೆಕ್ಷನ್ ಕೆಲಸ ಮಾಡಿದ್ವಿ. ಸೊ ಸರ್ ಆಗ PRO, ನಾನಾಗ ಥರ್ಡ್ PO ಇದ್ದೆ. ಸೊ ಅಂದಿನಿಂದ ಆ ಗೆಳೆತನ ಬೆಳೀತು. ಈಗೂ ಸಹ ನಾನು ಅವರನ್ನು ನನ್ನ one of the best senior friends ಅಂತ ಕನ್ಸಿಡರ್ ಮಾಡ್ತೇನೆ. ಸೊ ನಮಗೂ ನಮ್ಮ ಬದುಕಿನ ದಾರಿನಲ್ಲಿ ನಾವು ಈ ವೃತ್ತಿಗೆ ಬರ್ತೇವೆ ಅಂತ ಏನು ಅನ್ಕೊಂಡಿರ್ಕಿಲ್ಲ. ಶ್ರಮ ಇತ್ತು, ಆದಾಗ್ಯೂ ಅವಕಾಶ ಕಾಯ್ಬೇಕಾಗ್ತೈತಿ, ಬಂತು. ಸೊ ಗೊತ್ತಿರಲಿಲ್ಲ ಸರ್ ಜೊತೆ ನಾವು ಈ ಕಾಲೇಜಿಗೆ ಬಂದು ಕೆಲಸ ಮಾಡ್ತೀವಿ ಅಂತಕ್ಕಂಥದ್ದು. ಸೊ ಅವರು ಒಂದಷ್ಟು ದಿನ ಪ್ರಭಾರ ಪ್ರಾಚಾರ್ಯ ಆಗಿದ್ರು, ನಾನು ಒಂದಷ್ಟು ದಿವಸ ಪ್ರಭಾರ ಪ್ರಾಚಾರ್ಯ ಆಗಿದ್ದೆ. ಆಗಾಗ ಅಲ್ಲಿ ಮೀಟಿಂಗ್ನಲ್ಲೆಲ್ಲ ಕೂಡ್ತಿದ್ವಿ. ಆಮೇಲೆ ಇವರು ಈ ಕಾಲೇಜಿಗೆ ಬರೋ ನಿರ್ಧಾರ ಮಾಡುವಾಗ ಒತ್ತಾಯ ಮಾಡಿರ್ತಕ್ಕಂಥ ಏನೊಂದು ಅವ್ರದ್ದು ವೆಲ್ ವಿಷರ್ಸ್ ಟೀಮ್ ಇತ್ತಲ್ಲ, ಅದ್ರಾಗ ನಾನು ಒಬ್ಬ. ಸೊ ಈ ಮಜಲಟ್ಟಿಗೆ ಹೋಗ್ರಿ ಅಂತ ಒತ್ತಾಯ ಮಾಡಿರ್ತಕ್ಕಂಥ ಒಟ್ಟು ಎಷ್ಟು ಜನ ಅವರು ವೆಲ್ ವಿಷರ್ಸ್ ಇದ್ರಲ್ಲ, ಅದ್ರಲ್ಲಿ ನಾನು ಒಬ್ಬ ಇದ್ದೆ ಅಂತಕ್ಕಂಥದ್ದನ್ನ ಭಾಳ ಇದಾಗ್ತದೆ. ಸೊ ಆ ಒತ್ತಾಯ ಇವತ್ತು ಇಷ್ಟು ದೊಡ್ಡ ಕಾರ್ಯಕ್ರಮಕ್ಕೆ ನಾಂದಿ ಆಗ್ತೈತೆ ಅಂತಕ್ಕಂಥದ್ದು ನಮಗೂ ಅನ್ಕೊಂಡಿರ್ಕಿಲ್ಲ. ಸೊ ಈಗ ಸರ್ ಅವರಿಗೆ ರಾಜ್ಯ ಮಟ್ಟದ ಶ್ರೇಷ್ಠ ಪ್ರಾಂಶುಪಾಲ ಪ್ರಶಸ್ತಿ ಬಂದಿರುವುದು. ಘನ ಸಭೆಗೆ ಒಂದು ವಿಷಯ ಗೊತ್ತಿರಲಿ, ಒಟ್ಟಾರೆ ಕರ್ನಾಟಕ ರಾಜ್ಯದಲ್ಲಿ ಈ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥವ್ರು ಎರಡೇ ಎರಡು ಜನ, ಅದರಲ್ಲಿ ಮೊದಲಿಗರು ನಮ್ಮ ಪ್ರಾಚಾರ್ಯರು. ಸೊ ಇದಕ್ಕಿಂತ ಹೆಮ್ಮೆ ಇನ್ನೇನ್ ಬೇಕಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು. ಸೊ ಗೊತ್ತಿರಲಿ, ಈಗ ಸದ್ಯ ಕಾಲೇಜಿನಲ್ಲಿ ಓದ್ತಿರ್ತಕ್ಕಂಥ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 2350. ಸೊ ಪ್ಲಸ್ ಟೀಚಿಂಗ್ ಮತ್ತು ನಾನ್ ಟೀಚಿಂಗ್ ಸ್ಟಾಫ್ ಸೇರಿ ನಾವೊಂದು 100 ಜನ ಇರ್ಬೋದು. ನನ್ನ ಅಂದಾಜಿನ ಪ್ರಕಾರ ಒಂದು ಕಂದಾಯ ಗ್ರಾಮಕ್ಕೆ ಇರುವಷ್ಟು ಜನಸಂಖ್ಯೆ ವಿದ್ಯಾರ್ಥಿಗಳು ಈ ನಮ್ಮ ಕಾಲೇಜಿನಲ್ಲಿ ಇರ್ತಕ್ಕಂಥದ್ದು. ಇಷ್ಟು ದೊಡ್ಡ ಸಂಸಾರನ ಸಂಭಾಳಿಸ್ತಕ್ಕಂಥ ಅವ್ರ ಸಂಯಮ ಐತಲ್ಲ, ಅದಕ್ಕೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು.
ಅದೇನೇ ಇದ್ರೂ ಅವ್ರ ಮನೆಯವ್ರಿಗೆ ನಾವು ಬಹಳ ದೊಡ್ಡ thanks ಹೇಳ್ಬೇಕಾಗ್ತತೆ. ಯಾಕಂತಂತಂದ್ರೆ ಇಷ್ಟು ದೊಡ್ಡ ಸಂಸಾರನ್ನ, ಇದೊಂದು ಸಂಸಾರ ಅಂತ ನಾನು ಭಾವಿಸ್ತೇನೆ, ತಪ್ಪಾಗ್ಲಾರ್ದ ಅಂತ ಅನ್ಕೊಂಡಿನಿ. ಅಷ್ಟನ್ನು ಸಂಭಾಳಿಸ್ತಕ್ಕಂಥ ಸಮಯ ಸಾಮಾನ್ಯವಾಗಿ ಬಹಳ ಬೇಕು, 24 ಅವರ್ಸ್ ಸಾಲೋದಿಲ್ಲ ಅಂತ ಅನ್ನಿಸ್ತತೆ. ಸೊ ಆ ನಿಟ್ಟಿನಲ್ಲಿ ಅವ್ರ ಮನೆಯವರು ಮಾಡಿರ್ತಕ್ಕಂಥ ಸಹಕಾರನ ನಾನು ಬಹಳ ಅಭಿಮಾನದಿಂದ ಮತ್ತು ಕೃತಜ್ಞತೆ ಭಾವದೊಂದಿಗೆ ನಾನು ನೆನೆಸ್ತೇನೆ. ಸೊ ಈ ನಿಟ್ಟಿನಲ್ಲಿ ಈಗ ಕಾಲೇಜು ಬಹಳ ದಾಪುಗಾಲಿನಿಂದ ಮುನ್ನುಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ನನಗನ್ನಿಸ್ತತಿ ಇನ್ನು ಯಾವ ಶಕ್ತಿನೂ ಈ ಕಾಲೇಜನ್ನು ನಿಲ್ಸಕ್ಕೆ ಸಾಧ್ಯ ಇಲ್ಲ. ಖಂಡಿತವಾಗಿ 2350, 3350 ಆಗೋದೆ. ಸೊ ನಾವೆಲ್ಲ ಈ ಕಾಲೇಜಿಗೆ ಹೊಸಬ್ರು. ಸಂಗಪ್ಪಗಳ ಅಜ್ಜಾರ್ ಅವ್ರನ್ನ ನಾವು ಬಹಳ ಸಂದರ್ಭಗಳಲ್ಲಿ ನೋಡ್ತಿದ್ವಿ. ಸಾಮಾನ್ಯವಾಗಿ ಈ ಜಿಲ್ಲಾ ಹೋರಾಟ ವೇದಿಕೆಯಲ್ಲಿ ನಮ್ಮ ಗುರುಗಳಾಗಿರ್ತಕ್ಕಂಥ ಸರ್ ಅವರ ಜೊತೆ ಆ ವೇದಿಕೆಯನ್ನು ಹಂಚ್ಕೋತಕ್ಕಂಥ ಸಂದರ್ಭದಲ್ಲಿ ನಾನು ಅವ್ರನ್ನ ನೋಡ್ತಿದ್ದೆ. ನಾನು ಅವ್ರ ಜೊತೆ ಮಾತಾಡಿರೋದು ಒಂದೇ ಒಂದು, ಅದು ಒಂದು 2 ನಿಮಿಷದ ಫೋನ್ ಕಾಲ್ನಲ್ಲಿ. ಸೊ ಅವ್ರದ್ದು ನಿಜವಾಗಿ ಅವ್ರು ಮಾತಾಡಿದಾಗ ಮಾತಿನಲ್ಲಿ ಏನು ಕಂಡು ಬಂತು ಅಂತಂದ್ರೆ ಖಂಡಿತವಾಗಿ ಅವರಿಗೆ ಬಹಳಷ್ಟು ಕಳಕಳಿ ಇತ್ತು ಈ ಬಡ ಮಕ್ಕಳ ಬದಲಾಗಿ. ಸೊ ನನಗೊಂದು ಸರ್ತಿ ಆಹ್ವಾನ ಮಾಡಿದ್ರು 2015ರಲ್ಲಿ, ಬರ್ರಿ ನಮ್ಮ ಕಾಲೇಜಿಗೆ ಅಂತಂತಂದು. ಸೊ ಅದು ಆ ಸಂದರ್ಭ ಕೂಡಿ ಬರಲಿಲ್ಲ. ಸೊ ನಾವು ಬರೋ ಹೊತ್ತಿಗೆ ಅಜ್ಜಾರ್ ಅವರು ನಾವು ಇರಲಿಲ್ಲ. ಅಜ್ಜಾರನ್ನು ಕಳ್ಕೊಂಡಿರೋದು ನಾವು ಬಹಳ ದೊಡ್ಡಿದು. ಸೊ ಅಜ್ಜಾರ್ ಅವ್ರ ಜೊತೆ ಇದ್ದು ಮಾತಾಡಿ ಅವರ ಆಶೀರ್ವಾದದಲ್ಲಿ ಕೆಲಸ ಮಾಡ್ಬೇಕಂತ ಆಸೆ ಇತ್ತು, ಬಟ್ ಅದು ಆಗ್ಲಿಲ್ಲ. ಬಟ್ ಅಜ್ಜಾರ್ ಕನಸಿಗೆ ನಾನು ಸಹ ಹೆಗಲು ಕೊಡ್ತಿದ್ದೀನಿ ಅಂತಕ್ಕಂಥ ಕೃತಜ್ಞತೆ ಭಾವ ನನಗಿದೆ. ಸೊ ಆ ನಿಟ್ಟಿನಲ್ಲಿ
13 ವರ್ಷಗಳ ಕಳೀತು. ಅದ್ರ ಹಿಂದೆ ನೀವು ನೋಡಿರ್ಬೇಕು, ಎಲ್ಲ ಕಾಲೇಜಿನ ಆಗುಗಳನ್ನ ನೋಡಿರ್ತಕ್ಕಂಥ ಇಲ್ಲಿ ಕೊಳದೂರ್ ಸರ್ ಹಾಗೂ ನಮ್ಮ ರಸಾಯನಶಾಸ್ತ್ರ ಉಪನ್ಯಾಸಕರಾಗಿದ್ರು, ಈಗ ಚಿಕ್ಕೋಡಿ ಕಾಲೇಜಿನ ಪ್ರಾಂಶುಪಾಲರಾದ ಕೋಲಾಪುರಿ ಸರ್ ಇದ್ದಾರೆ. ಹಾಗೆ ಎಲ್ಲ ಮಹಿಳೆಯರು ಇಲ್ಲಿ ವರ್ಕ್ ಮಾಡಿದಂತ ಕಡಿವಾಳ ಸರ್ ಆಗಿರ್ಬೋದು, ಯಶವಂತ್ ಸರ್ ಆಗಿರ್ಬೋದು, ಎಲ್ಲರೂ ಈ ಕಾಲೇಜಿನ ಆಗುಗಳನ್ನು ನೋಡಿದ್ದಾರೆ. ಆದ್ರೆ ಬಹಳ ದಿನದಿಂದ ಎಲ್ಲರನ್ನೂ ಸೇರಿಸ್ಬೇಕು ಅಂತ ನಾವು ಪ್ರಯತ್ನ ಪಟ್ಟರು ಯಾವಾಗೂ ಸಾಧ್ಯ ಆಗಿರ್ಲಿಲ್ಲ. ಅದಕ್ಕ ನಮ್ಮ ಆನಂದ್ ಕೋಳಿ ಸರ್ ಅಂದ್ರೆ ಏನಪ್ಪಾ ಅಂದ್ರೆ ಅವ್ರು ಎಲ್ಲಿ ಇರ್ತಾರಲ್ಲ ಅಲ್ಲಿ ಜನ, ಅದೇ ಅವ್ರ ವಿಶೇಷತೆ. ಈಗ ಅವರ ಒಂದು ಈ ಪ್ರಶಸ್ತಿಯ ಕಾರಣೀಭೂತದಿಂದ ನಾವು ಎಲ್ಲರೂ ಒಟ್ಟಿಗೆ ಸೇರಕ ಸಾಧ್ಯ ಆಗೈತಿ. ಅವ್ರಿಗೆ ಎಷ್ಟು ಕೃತಜ್ಞತೆಗಳು ಹೇಳಿದ್ರು ಸಾಲದು. ಧನ್ಯವಾದಗಳು ಸರ್. ಈ ಕಾಲೇಜಿನ ಮೊದಲಿನ ಕಾಲೇಜು ಬೆಸ್ಟ್ ಇದೆ, ಅದನ್ನ ಇನ್ನಷ್ಟು ಉತ್ತುಂಗಕ್ಕೆ ತಗೊಂಡು ಹೋಗಲು ನಮ್ಮ ಪ್ರಾಚಾರ್ಯರು ಯಾವಾಗಲೂ ಪ್ರಯತ್ನ ಮಾಡ್ತಾ ಇರ್ತಾರೆ. ಅವರ ಒಂದು ಕಾರ್ಯದ ಫಲವೇ ನೀವು ಇಷ್ಟು ಸುಂದರವಾದ ಕಾಲೇಜನ್ನು ಇಲ್ಲಿ ನೀವು ನೋಡಬಹುದು. ಸರ್ ಬಂದಾಗ 2019ರಲ್ಲಿ ಬಹಳ ಕಡಿಮೆ ಬಿಲ್ಡಿಂಗ್ಸ್ ಆಯ್ತು, ಅಥವಾ ಈ ಒಂದು ಉದ್ಯಾನವನ ಯಾವುದೂ ಇರಲಿಲ್ಲ. ಅವ್ರು ಬಂದ ಮೇಲೆ ಆ ಸೈಡ್ ಒಂದು ಲಾನ್ ಮಾಡಕತ್ರು, ಅದಕ್ಕ 10,000 ರೂಪಾಯಿ ಖರ್ಚು ಬರ್ತೈತೆ ಅಂದ್ರು. ನಾವೊಂದು ಸರ್ ಏನ್ ಲಾನ್ ಮಾಡಕತ್ರು, ಇದೇನು 10,000 ಎದಕ್ಕೆ ವೇಸ್ಟ್ ಸರ್, ಬ್ಯಾಡ್ರಿ, ಇಲ್ರಿ ಒಂದ್ ಮಾಡೋಣ. 10,000 ಕೊಟ್ಟು ಅಲ್ಲಿ ಒಂದು ಲಾನ್ ಮಾಡಿ ಅದೇ ಒಂದು ಹುಲ್ಲನ್ನು ತಗೊಂಡು ಇಡೀ ಕ್ಯಾಂಪಸ್ ಅನ್ನ ಈಗ ನಿಮ್ಮ ಹಚ್ಚು ಹಸುರಾಗಿ ಕಾಣುವಂತೆ ಮಾಡಿದ್ದಾರೆ. ಅದರಿಂದ ಯಾವಾಗಲೂ ಅವರು ಸೈನ್ಸ್ ಬ್ಯಾಕ್ಗ್ರೌಂಡ್ ಆಗಿರೋದ್ರಿಂದ ಈ ಒಂದು ಬಿಲ್ಡಿಂಗ್ ಸುತ್ತಮುತ್ತ ಗಾರ್ಡನ್ ಅಥವಾ ಉದ್ಯಾನವನ ಇರೋದ್ರಿಂದ ಯಾವಾಗಲೂ ಟೆಂಪರೇಚರ್ ರೈಸ್ ಆಗೋದಿಲ್ಲ, ಕೂಲ್ ಇರ್ತದೆ. ಹಿಂಗಾಗಿ ಅವರು ಕೂಡ ಬಹಳ ಕೂಲ್. ನಾವು ಬಹಳ ಸಲ ಹೇಳಿದ್ವಿ ಪ್ರತಿ ವರ್ಷ, ಸರ್ ಪ್ರಾಚಾರ್ಯ ಉತ್ತಮ ಪ್ರಾಚಾರ್ಯಗೆ ಅಪ್ಲಿಕೇಶನ್ ಹಾಕ್ರಿ ಸರ್ ಅಂತ ಹೇಳಿದಾಗ ಏನಾರು, ಮಹೇಶ ನಾವು ಆ ಪ್ರಶಸ್ತಿ ತಗೋ ಕೆಲಸ ಮಾಡೋದಿಲ್ಲ, ಕೆಲಸ ಮಾಡೋದ್ರಿ ಪ್ರಶಸ್ತಿ ಬಂದ್ರೆ ಬರ್ತಾವ ಬರ್ಬೇಕು, ಎಲ್ಲಿ ಪ್ರಶಸ್ತಿ? ಇದೇನ ಈ ಹುಡುಗರು ಎಷ್ಟು ಕಲಿತಾವು, ಇವೇನ ಸಾಧನೆ ಮಾಡ್ತಾವ, ಅದೇ ನಮಗ್ ಪ್ರಶಸ್ತಿ ಅಂತ. ಈ ಸಲ ಬಹಳ ಫೋರ್ಸ್ ಮಾಡಿ ಅದು ಎಂಡ್ ಮೂಮೆಂಟ್ದಾಗ ಇನ್ನೇನು 2 ದಿವಸ ಉಳಿದಿತ್ತು. ಅದು ಅವಾಗ ಈ ಒಂದು ನಮ್ಮೆಲ್ಲರ ಫೋರ್ಸ್ ದಿಂದ ಸರ್ ಅಥವಾ ನಾವು ಬಹಳ ಅವರಿಗೆ ಫೋರ್ಸ್ ಮಾಡೋದ್ರಿಂದ ಅದು ಅಪ್ಲೈ ಮಾಡಿದ್ರು. ಆ 2 ದಿವಸದಾಗ ಎಲ್ಲ ಫೈಲ್ ರೆಡಿ ಮಾಡಿ ಅದನ್ನ ಒಳ್ಳೆ ವ್ಯವಸ್ಥಿತವಾಗಿ ಫೈಲ್ ಅನ್ನ ಕಳಿಸಿಕೊಟ್ಟಂತ ನಮ್ಮ ಬಡಿಗೇರ್ ಸರ್ಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಯಾಕಂದ್ರ ಆ ಕಡಿಮೆ ಟೈಮ್ದಾಗ ಹಗಲ ರಾತ್ರಿ ಅನ್ನೋದು 2 ದಿವಸ ಸರ್ ಜೋಡಿ ಕೂತ ಅದನ್ನ ಫೈಲ್ ಮಾಡಿ ಕಳಿಸಿದ್ರು ಅವರು. ಅವರಿಗೂ ಕೂಡ ಕಾಲೇಜಿನ ಎಲ್ಲ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದಗಳು ಸರ್. ಯಾಕಂದ್ರೆ ಅದನ್ನು ಕೆಲಸ ಇಂಪಾರ್ಟೆಂಟ್ ಐತೆ ಸರ್. ಯಾಕಂದ್ರೆ ಸರ್ ಎಷ್ಟ್ ಸಲ ಹೇಳಿದ್ರು ಅವರ ಫೈಲ್ ಕಳಿಸೋದಾಗಿರು, ಆದ್ರೆ ನೀವು ಅದಕ್ಕೊಂದು ಕಾರಣೀಭೂತ ಅದು ಕಳಿಸಿದ್ರಿ. ಅದಕ್ಕೆ ನಮ್ಮ ಯಾವಾಗಲೂ ನಮ್ಮ ಪ್ರಾಚಾರ್ಯರು ಉತ್ತಮ ಪ್ರಾಚಾರ್ಯರೇ, ಸ್ಟೇಟ್ ರಾಜ್ಯದ ಉತ್ತಮ ಪ್ರಾಚಾರ್ಯರೇ, ಆದ್ರೆ ಅದಕ್ಕೊಂದು ಸರ್ಟಿಫಿಕೇಟ್ ಅಂತ ಗೌರ್ಮೆಂಟ್ದವರು ರಿಕಗ್ನೈಸ್ ಮಾಡಿ ಈ ವರ್ಷ ಕೊಟ್ಟಿದ್ದಾರೆ. ಆಮೇಲೆ ಸರ್ ಯಾವಾಗಲೂ ನಮ್ಮ ಎಲ್ಲ ಕೆಲಸಗಳಿಗೆ ಹುರಿದುಂಬಿಸ್ತಾ, ಅದು ನನ್ನ ವೈಯಕ್ತಿಕ ಹೇಳ್ಬೇಕಂದ್ರೆ ಈ physics department, chemistry department, biology department ಎಲ್ಲ ಡಿಪಾರ್ಟ್ಮೆಂಟ್ ಇದ್ದು, ಆದ್ರೆ ನಮ್ದು ಡಿಪಾರ್ಟ್ಮೆಂಟ್ ಅನ್ನೋದು ಇಲ್ಲಾಗಿತ್ತು. ನಾವು ಅಲ್ಲಿ ಇಲ್ಲಿ ಕೂಡ್ತಿದ್ದು. ಸರ್ ಒಂದು ಕೃಪೆ ಅಥವಾ ಪ್ರೀತಿಯಿಂದ ಮಹೇಶ್ ನಿಮಗೂ ಒಂದು ಡಿಪಾರ್ಟ್ಮೆಂಟ್ ಅಂತ ನೀವೆಲ್ಲ ಕೊಡಂತ ಒಂದು ರೂಮ್ ಇರ್ಲಿ ಅಂತ ಮಾಡಿ ನಮಗೆ ಅನುಕೂಲ ಮಾಡಿ ನಮ್ಮ ಡಿಪಾರ್ಟ್ಮೆಂಟ್ ಮಾಡಿಕೊಟ್ಟಂತ ಪ್ರಿನ್ಸಿಪಾಲರಿಗೆ ನಮ್ಮ ಗಣಿತಶಾಸ್ತ್ರ ಉಪನ್ಯಾಸಕರ ಪರವಾಗಿ ಧನ್ಯವಾದಗಳು ಸರ್.
ಈಗ ಅಟ್ಟನ್ನು ನೋಡ್ತಾ ಇದ್ದೇವೆ, ನಮಗೆ ಬರೀ ಸತ್ಕಾರ ಕಾಣ್ತಾ ಇದೆ. ಅದ್ರ ಬಗ್ಗೆ ಈ ಕಾರ್ಯಕ್ರಮ ಅಥವಾ ಈ ಸ್ಥಾನ ಬರ್ಬೇಕಂದ್ರೆ ಅವರು ಮಾಡಿದ ಏನು ಶ್ರಮ ಇದೆ, ಏನು ಕಷ್ಟ ಇದೆ, ಆ ನಾವು ನೋಡ್ಲಿಕ್ಕೆ ಇದು ಒಂದು ಕಾರ್ಯಕ್ರಮ. ಸತ್ಕಾರ ಒಂದು ವ್ಯಕ್ತಿದ ಅಲ್ಲ, ಆ ವ್ಯಕ್ತಿ ಏನು ಸಾಧನೆ ಮಾಡಿದೆ, ಈ ಸಾಧನೆ ಮಾಡಕ್ಕೆ ಎಷ್ಟು ತ್ಯಾಗ ಮಾಡಿದೆ ಮತ್ತು ಈ ಸಂಸ್ಥೆ ಇಷ್ಟು ಹೆಮ್ಮರವಾಗಿ ಬೆಳಲಿಕ್ಕೆ ದಿವಂಗತ ಕಾಕಾ ಬಿ.ಆರ್. ಸಂಗಾಪುರ್ ಅವರಿಂದ ಮಾರ್ಚ್ನಿಂದ ಇಷ್ಟ 25-30 ವರ್ಷ ಈ ಹೆಮ್ಮರವಾಗಿ ಆಲದ ಮರ ಬಂದಿದೆ. ಈ 10 ವರ್ಷ ಹಿಂದೆ ಇದೇ ಕಾಲೇಜಿನಲ್ಲಿ ನಮ್ಮ ಭೌತಶಾಸ್ತ್ರ ಉಪನ್ಯಾಸಕರಾದ ಕೋಲ್ದೂರ್ ಸರ್ ಕೂಡ ಇದು ರಾಜ್ಯ ಮಟ್ಟದ ಪ್ರಶಸ್ತಿ ಸಿಕ್ಕಿದೆ. ಇದು ಒಂದು ಎರಡನೇ ಪ್ರಶಸ್ತಿ, ಈ ನನ್ನ ಸೌಭಾಗ್ಯ ಅಂತೇನೆ. ನಾನು ಈ ಕಾಲೇಜಿನಲ್ಲಿ ಬಂದಾಗ ಒಂದೇ ವರ್ಷದಲ್ಲಿ ರಾಜ್ಯ ಮಟ್ಟಕ್ಕೆ ವಿಶ್ವನಾಥ್ ಕೋಲ್ದೂರ್ ಸರ್, ಅದೇ ಕಾಲೇಜಿನಲ್ಲಿ ನಾನೇ ಇದ್ದಾಗ ಕೂಡ ಮತ್ತೆ ಎರಡನೇ ಪ್ರಶಸ್ತಿ ನಮ್ಮ ಆನಂದ್ ಸರ್ಗೆ ತುಂಬಾ ಮನಸ್ಸು ಆನಂದ ಆಗ್ತಾ ಇದೆ. ಅವರು ಮಾಡಿದ ಶ್ರಮ ನಮ್ಮ ಎಲ್ಲರಿಗೂ ಪ್ರೇರಣೆ, ಅವರ ತ್ಯಾಗ, ಮಿತ ಭಾಷೆ, ಸಂಯಮ ಮತ್ತು ಸಂಡೇ ಇಲ್ಲ ಮಂಡೇ ಇಲ್ಲ, ಡೈಲಿ ಕಾಲೇಜ್, ನನ್ನ ಕಾಲೇಜ್ ನಾನು ಆ ವ್ಯಕ್ತಿಯಿಂದ ಸರ್ವೋತ್ತಮದಲ್ಲಿ ಕಾಲೇಜ್ ಸಲುವಾಗಿ ದುಡಿದ ವ್ಯಕ್ತಿಗೆ ಇವತ್ತು ಇದ ಸ್ಥಾನ ಸಿಕ್ಕಿದೆ. ನಮ್ಮ ನೋಡಿ ಏನು ಮಾತಾಡ್ಬೇಕಂತ ನನಗೆ ಅರ್ಥ ಆಗ್ತಾ ಇಲ್ಲ. ದಯಮಾಡಿ ಎಲ್ಲರೂ ಅದ ಪ್ರೇರಣೆ ತಗೊಂಡು ಈ ಕಾಲೇಜ್ ಉನ್ನತ ಸ್ಥಾನಕ್ಕೆ ಹೋಗಿದೆ. ಇದೇ ನೀವು ಕಾಯ್ಬೇಕು. ನೀವು ವಿದ್ಯಾರ್ಥಿ ಕೂಡ ಏನ್ ಮಾಡ್ಬೇಕು ಅಂದ್ರೆ ಇದ ಬ್ರ್ಯಾಂಡ್ ಮೊದಲಟ್ಟಿ ಉಳ್ಬೇಕಂದ್ರೆ ನಿಮ್ಮ ಪಾತ್ರ ಬಹಳ ದೊಡ್ಡದಿದೆ. ಯಾಕಂದ್ರೆ ನೀವು ಕಷ್ಟ ಮಾಡಿದಾಗ ಸರಿಯಾಗಿ ರ್ಯಾಂಕ್ ತಗೊಂಡಾರ, ಈ ಪವಾಡಿ ಮಾಡಿದಾರಲ್ಲ ನಮ್ಮ ಕಾವೇರಿ, ಅದೇ ಪ್ರಕಾರ ನೀವು ಕೂಡ ಅದೇ ಸ್ಥಾನ ಉಳಿಸ್ಕೊಂಡು ಹೋಗೋಣ. ಇದು ಜವಾಬ್ದಾರಿ ನಮ್ ದೊಡ್ಡದಾಗಿದೆ. ಎಲ್ಲಾರು ಸಹಕಾರದಿಂದ, ಗ್ರಾಮಸ್ಥರಿಂದ ಮತ್ತು ಎಲ್ಲ ನಮ್ಮ KSRTC driver ಕೂಡ ಇರ್ಬೋದು, ಎಲ್ಲ ಡಿಪೋ ಇರ್ಬೋದು, ಅವರು ಕೂಡ ಮಕ್ಕಳಿಗೆ ಎಲ್ಲ ನಮಗೆ ಟ್ರಾನ್ಸ್ಪೋರ್ಟೇಷನ್ಗೆ ಸಹಕಾರ ಕೊಟ್ಟಿದ್ದಾರೆ. ಊರವರು ಒಳ್ಳೆ ಒಳ್ಳೆ ಊಟ ಕೊಟ್ಟು ಮೇಸ್ ನಡೆಸ್ತಾ ಇದ್ದಾರೆ. ಅವರು ಕೂಡ ಏನ್ ಮಾಡ್ಬೇಕು, ನಮ್ಮ ಮಕ್ಕಳಿಗೆ ಒಳ್ಳೆ ಊಟ ಕೊಡಿ, ಕಡಿಮೆ ವೆಚ್ಚದಲ್ಲಿ ಈ ಕಾಲೇಜ್ ಉನ್ನತ ಸ್ಥಾನಕ್ಕೆ ಅವರು ಕೂಡ ಪಾತ್ರ ಇದೆ. ಅದೇ ನಾವು ಇಲ್ಲ, ಎಲ್ಲರ ವತಿಯಿಂದ ಈ ಸತ್ಕಾರ ಸಮಾರಂಭ ಇದೆ. ಈ ಅದಕ್ಕೆ ಹೆಚ್ಚು ಸಮಯ ಇಲ್ಲದ ಕಾರಣ ನಾನು ಮಾತಾಡಬೇಕಾಗಿದೆ. ಮಾತಾಡೋಕ್ಕಿಂತ ಕಾರ್ಯವೇ ಮೌನ.
ರಾಜ್ಯಮಟ್ಟದ ಉತ್ತಮ ಪ್ರಾಚಾರ್ಯ ಪ್ರಶಸ್ತಿಯನ್ನು ಪಡೆದ ಆನಂದ ಕೋಳಿ, ರಾಜ್ಯಮಟ್ಟದ ರ್ಯಾಂಕ್ ವಿಜೇತ ವಿದ್ಯಾರ್ಥಿನಿ ಕಾವೇರಿ ಮಲ್ಲಾಪುರ ಹಾಗೂ ಪದೋನ್ನತಿ ಹೊಂದಿದ ಪ್ರಾಚಾರ್ಯ ಡಿಎಸ್ ಕೌಲಾಪುರ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ನಿವೃತ್ತ ಮುಖ್ಯೋಪಾಧ್ಯಾಯರಾದ ಕೆಎಸ್ ವಡೇರ, ನಿವೃತ್ತ ಪ್ರಾಂಶುಪಾಲ ಬಿಡಿ ಚೌಗಲೆ, ಎಚ್ಎಸ್ ಡಂಗ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪದ್ಮಜ ಸನದಿ ಹಾಗೂ ಸರ್ವ ಸದಸ್ಯರು, ಉಪಪ್ರಾಚಾರ್ಯ ಜೆಪಿ ತಂಗಡಿ, ರಾಜು ನಾಯಕ, ಪಿಕೆಪಿಎಸ್ ಅಧ್ಯಕ್ಷರಾದ ಅಪ್ಪ ಸಾಹೇಬ ಸನದಿ, ಹಳೆಯ ವಿದ್ಯಾರ್ಥಿ ಸಂಘದ ಸಂಜಯ್ ಪಾಟೀಲ, ಶಿಕ್ಷಕರ ಸಂಘದ ಅಧ್ಯಕ್ಷ ವಿಶ್ವನಾಥ ದುಮಾಳ, ಎಚ್ಎಸ್ ಯಶವಂತ, ಶ್ರೀಧರ್ ಪಾಟೀಲ, ಮಹಾದೇವ ತಲವಾರ ಹಾಗೂ ಕಾಲೇಜಿನ ಬೋಧಕ ಬೋಧಕೇತರ ಸಿಬ್ಬಂದಿಗಳು, ಗ್ರಾಮದ ಎಲ್ಲ ಗ್ರಾಮಸ್ಥರು ಹಾಗೂ ಯುವಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಹಿರಿಯ ಉಪನ್ಯಾಸಕರಾದ ವಿಶ್ವನಾಥ ಚೌಗಲ ವಹಿಸಿದ್ರು. ಶ್ರವಣ ಸನದಿ ಸ್ವಾಗತಿಸಿದ್ರು. ರೇಖಾ ಬೋಗಲೆ ಕಾರ್ಯಕ್ರಮವನ್ನು ನಿರೂಪಿಸಿದ್ರು. ಎಂಬಿ ನಾಯ್ಕ ವಂದಿಸಿದ್ರು.